ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ನೆಗೆಟಿವ್ ಫೀಲಿಂಗ್ಸ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದೀರಾ? ಫೇಲ್ಯೂರ್ಸ್ ಮತ್ತು ಸೆಲ್ಫ್ ಡೌಟಿಂದಾಗಿ ನಿಮ್ಮ ಜೀವನದಲ್ಲಿ ಏನೂ ಸಾಧಿಸಲು ಆಗುತ್ತಿಲ್ಲವೇ? ನಾನೊಬ್ಬ ನಿಷ್ಪ್ರಯೋಜಕ, ನನ್ನಿಂದ ಏನೂ ಮಾಡಲು ಆಗುವುದಿಲ್ಲ ಎಂಬ ಭಾವನೆಯಲ್ಲಿ ಇದ್ದೀರಾ? ನಾನು ಇಂದು ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡಲು ಬಂದಿದ್ದೇನೆ. ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಉತ್ತರ, ಅದುವೇ positivethinking. Negative feelings, self doubt, failures ಇದು ಈಗಿನ ಸಮಾಜದ ಒಂದು ಬಹುದೊಡ್ಡ ಸಮಸ್ಯೆ. ಹೌದು ಸ್ನೇಹಿತರೆ, ನೀವು ಯಾವಾಗ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಲು ಪ್ರಾರಂಭ ಮಾಡ್ತೀರಾ, ಆಗಲೇ ನೀವು ಪ್ರಗತಿ ಕಾಣಲು ಸಾಧ್ಯ. ಸ್ವಾಮಿ ವಿವೇಕಾನಂದರೇ ಹೇಳುವ ಪ್ರಕಾರ ನಾವು ಏನಾಗಿದ್ದೇವೋ ಅದು ನಮ್ಮ ವಿಚಾರಗಳಿಂದಲೇ. ಹೀಗಾಗಿ ನೀವು ಏನು ವಿಚಾರ ಮಾಡುತ್ತೀರಿ ಎಂಬುದರ ಬಗ್ಗೆ ಗಮನ ಇರಲಿ. ನಮ್ಮ ವಿಚಾರಗಳೇ ನಮ್ಮನ್ನು ಯಶಸ್ವಿಗೊಳಿಸಬಹುದು, ಹಾಗೆಯೇ ನಮ್ಮನ್ನು ನಾಶ ಕೂಡ ಮಾಡಬಹುದು. ನಾನು ಇಂದು ನಿಮಗೆ ಈ ವಿಡಿಯೋದಲ್ಲಿ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಮತ್ತು ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸಲು 5 ಅತ್ಯುತ್ತಮ ಮಾರ್ಗವನ್ನು ತಿಳಿಸುತ್ತೇನೆ. ಇದರಿಂದಾಗಿ ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. 1. ನಿಮ್ಮ ದಿನವನ್ನು ಕೃತಜ್ಞತೆಯಿಂದ ಪ್ರಾರಂಭಿಸಿ. ಪಾಸಿಟಿವ್ ಥಿಂಕಿಂಗ್ನ ಮೊದಲ ಹೆಜ್ಜೆಯೇ ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್. ನಿಮ್ಮ ಬಳಿ ಏನು ಇಲ್ಲವೋ ಅದರ ಬಗ್ಗೆ ಕೊರಗುವ ಬದಲು ನಾನು ಏನು ಮಾಡಬಹುದು ಎಂದು ಯೋಚಿಸಿ. ನಾನು ಈ ದಿನಕ್ಕಾಗಿ ಕೃತಜ್ಞನಾಗಿದ್ದೇನೆ. ನಾನು ನನ್ನ ಗುರಿಗಳನ್ನು ಸಾಧಿಸಲು ಸಮರ್ಥನಾಗಿದ್ದೇನೆ. ಈ ಸಣ್ಣ ಬದಲಾವಣೆಯೇ ನಿಮ್ಮ ಮನಸ್ಸನ್ನು ಪಾಸಿಟಿವ್ ಥಿಂಕಿಂಗ್ಗೆ ಕೊಂಡೊಯ್ಯಬಲ್ಲದು. 2. ನಿಮ್ಮ ಚಿಂತನೆಗಳನ್ನು ನಿಯಂತ್ರಿಸಿ. ನೀವೇ ನಿಮ್ಮ ಮನಸ್ಸಿನ ಮಾಲೀಕ. ನೀವು ಹೇಗೆ ಮತ್ತು ಏನು ಯೋಚಿಸುತ್ತೀರಿ ಎನ್ನುವುದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನೀವು ಸಾಧ್ಯವಿಲ್ಲ ಅಂದರೆ ಅದನ್ನು ಸಾಧ್ಯ ಮಾಡುವುದು ಕಷ್ಟ, ಆದರೆ ನೀವು ಸಾಧ್ಯ ಎಂದುಕೊಂಡರೆ ಅದನ್ನು ನೀವು ಸಾಧಿಸಬಹುದು. ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಯೋಚಿಸುವ ಬದಲು ನಾನು ಇದನ್ನು ಮಾಡಲು ಬೇರೆ ಮಾರ್ಗ ಹುಡುಕುತ್ತೇನೆ ಎಂದು ಯೋಚಿಸಿ. ನಾನು ಯಾವಾಗಲೂ ವಿಫಲನಾಗುತ್ತೇನೆ ಎಂದು ಯೋಚಿಸುವ ಬದಲು ಪ್ರತಿ ವಿಫಲತೆಯಲ್ಲಿ ಒಂದು ಪಾಠವಿದೆ ಎಂದು ಯೋಚಿಸಿ. ಅಬ್ದುಲ್ ಕಲಾಂ ಅವರೇ ಹೇಳುವ ಪ್ರಕಾರ, ನೀವು ವಿಫಲವಾದರೆ ಎಂದಿಗೂ ಹಿಂಜರಿಯಬೇಡಿ, ಏಕೆಂದರೆ ಸೋಲು ಎಂಬುದು ಕಲಿಕೆಯಲ್ಲಿ ಮೊದಲ ಪ್ರಯತ್ನವಾಗಿರುತ್ತದೆ. 3. ನಿಮ್ಮ ಸುತ್ತಮುತ್ತಲಿನ ವಾತಾವರಣವು ಪಾಸಿಟಿವಿಟಿಯಿಂದ ಇರುವ ಹಾಗೆ ನೋಡಿಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ವಾತಾವರಣವು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ನೀವು ನೆಗೆಟಿವ್ ಜನರ ಜೊತೆ ಬೆರೆತುಕೊಂಡರೆ ಅವರ ಶಕ್ತಿಯನ್ನು ನೀವು ಹೀರಿಕೊಳ್ಳುತ್ತೀರಿ. ಅದಕ್ಕಾಗಿ ನೀವು ಪ್ರೇರಣಾದಾಯಕ ಪುಸ್ತಕಗಳನ್ನು ಓದಿ, ಸ್ಫೂರ್ತಿದಾಯಕವಾಗಿರುವಂತಹ ಪಾಡ್ಕಾಸ್ಟ್ಗಳನ್ನು ಕೇಳಿ, ನಿಮ್ಮನ್ನು ಪ್ರೇರೇಪಿಸುವ, ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುವ ಸಕಾರಾತ್ಮಕ ಜನರನ್ನು ಅನುಸರಿಸಿ. ಪಾಸಿಟಿವಿಟಿ, ಧನಾತ್ಮಕತೆ ಒಂದು ಶಕ್ತಿಯಂತೆ. ನೀವು ಸದಾ ಧನಾತ್ಮಕ ಚಿಂತನೆಗಳನ್ನು ಹೊಂದಿರುವವರ ಜೊತೆ ಇರುವುದರಿಂದ ನೀವು ಕೂಡ ಆ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಿ.
4. ಫೇಲ್ಯೂರ್ಸನ್ನು ಒಂದು ಸೋಲು ಎಂದು ಯೋಚಿಸುವ ಬದಲು ಪಾಠವಾಗಿ ಪರಿವರ್ತಿಸಿ. ಯಾವುದೇ ಯಶಸ್ವಿ ವ್ಯಕ್ತಿಯು ಸಹಜವಾಗಿ ಹುಟ್ಟಿಕೊಂಡಿಲ್ಲ. ಅವರು ಹಲವು ಬಾರಿ ಸೋತಿದ್ದಾರೆ. ಆದರೆ ಅವರಲ್ಲಿ ಒಂದು ವಿಭಿನ್ನ ಗುಣವಿತ್ತು. ಅವರು ಸೋಲನ್ನು ಅಂತ್ಯವಲ್ಲ, ಪಾಠ ಎಂದು ನೋಡುವ ಅಭ್ಯಾಸ ಮಾಡಿಕೊಂಡಿದ್ದರು. ಪ್ರತಿ ಹಿನ್ನಡೆಯು ನಿಮ್ಮ ಕಮ್ಬ್ಯಾಕ್ಗಾಗಿ ಒಂದು ಮಾರ್ಗ. ಕಲಿಯಿರಿ, ಸುಧಾರಿಸಿ ಮತ್ತು ಮುಂದೆ ಸಾಗಿ. ನಾನು ಏಕೆ ಸೋತೆ ಎಂದು ಕೇಳುವ ಬದಲು ನಾನು ಇದರಿಂದ ಏನು ಕಲಿಯಬಹುದು ಎಂದು ಯೋಚಿಸಿ. 5. ಸ್ಥಿರವಾಗಿರಿ ಮತ್ತು ನಿಮ್ಮ ಮೇಲೆ ನಂಬಿಕೆ ಇಡಿ. ಪಾಸಿಟಿವ್ ಮೈಂಡ್ಸೆಟ್ನ ಬಹುಮುಖ್ಯ ಗುಟ್ಟು ನಿರಂತರತೆ. ನೀವು ಒಂದು ದಿನದಲ್ಲಿ ಬದಲಾವಣೆ ಕಾಣಲಾರಿರಿ, ಆದರೆ ಪ್ರತಿದಿನವೂ ಒಂದು ಸಣ್ಣ ಪ್ರಯತ್ನ ಮಾಡಿ. ನೀವೇ ನಿಮಗೆ ಹೇಳಿಕೊಳ್ಳಿ, ನಾನು ಬಲಿಷ್ಠ, ನಾನು ಶಕ್ತಿವಂತ, ನಾನು ಅಜೇಯ. ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಇಡಿ, ನಾನು ನನ್ನ ಕನಸುಗಳನ್ನು ನನಸು ಮಾಡುತ್ತೇನೆ ಎಂದು. ನೆನಪಿಡಿ, ನಿಮ್ಮ ಮನಸ್ಸು ನಿಮ್ಮ ಅತ್ಯಂತ ಶಕ್ತಿಯುತ ಆಯುಧ. ಅದನ್ನು ಸರಿಯಾದ ದಿಕ್ಕಿಗೆ ತರಬಲ್ಲವರು ನೀವು ಮಾತ್ರ. ಪಾಸಿಟಿವಿಟಿ ಬಳಸಿದರೆ ಯಶಸ್ಸು ಮತ್ತು ಸಂತೋಷ ನಿಮ್ಮದಾಗುತ್ತದೆ. ಈ ವಿಡಿಯೋವನ್ನು ಮುಗಿಸುವ ಮುಂಚೆ ನಾನು ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಮಾತನ್ನು ಪುನರುಚ್ಚರಿಸುತ್ತೇನೆ. ನಾವು ಏನಾಗಿದ್ದೇವೋ ಅದು ನಮ್ಮ ವಿಚಾರಗಳಿಂದಲೇ. ಹೀಗಾಗಿ ನೀವು ಏನು ವಿಚಾರ ಮಾಡುತ್ತೀರಿ ಎಂಬುದರ ಬಗ್ಗೆ ಗಮನ ಇರಲಿ. ನಾನು ಈಗ ನಿಮಗೆ ಒಂದು ಸವಾಲು ನೀಡುತ್ತೇನೆ. ನೀವು ಪ್ರತಿದಿನ ನಿಮ್ಮನ್ನು ಉತ್ತೇಜಿಸಲು ಬಳಸುವ ಒಂದು ಶಕ್ತಿಯುತ ವಾಕ್ಯ ಯಾವುದು? ಉತ್ತರವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಮ್ಮ ಯೂಟ್ಯೂಬ್ ಸಮುದಾಯದಲ್ಲಿ ಪಾಸಿಟಿವಿಟಿ ಹರಡೋಣ. ಈ ವಿಡಿಯೋ ನಿಮಗೆ ಸಹಾಯ ಮಾಡಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರೀತಿಪಾತ್ರರ ಜೊತೆ ಹಂಚಿಕೊಳ್ಳಿ, ಏಕೆಂದರೆ ಅವರಿಗೂ ಇದರ ಅವಶ್ಯಕತೆ ತುಂಬಾ ಇರಬಹುದು. ಪಾಸಿಟಿವ್ ಆಗಿರಿ, ಬಲಿಷ್ಠರಾಗಿರಿ, ನಿಮ್ಮ ಕನಸುಗಳಿಗಾಗಿ ಹೋರಾಡಿರಿ. ನೀವು ಅದನ್ನು ಸಾಧಿಸಲು ಶಕ್ತಿಯುತ ವ್ಯಕ್ತಿ.